ಆರ್ತನ್ನೆ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಗೈಸ್? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಇವತ್ತು ನಾನು ಕಸಿನ್ಸು ಮದುವೆಗೆ ರೆಡಿಯಾಗಿದ್ದೇನೆ. ಹೇಗೆ ರೆಡಿಯಾಗಿದ್ದೇನೆ ಅಂತ ಹೇಳಿ, ನಾನು ತುಂಬ ಸಿಂಪಲಾಗಿ ರೆಡಿಯಾಗಿದ್ದೇನೆ. ಅಂದರೆ ಸ್ವಲ್ಪ ಗ್ರ್ಯಾಂಡ್ ಇದು ಮಾತ್ರ, ಮತ್ತು ಸ್ಯಾರಿ ಎಲ್ಲ ತುಂಬ ಸಿಂಪಲಾಗಿ ರೆಡಿಯಾಗಿದ್ದೇನೆ ಇವತ್ತು. ಗ್ರ್ಯಾಂಡಾಗಿ ಕಾಣೋದು ಇದು ಈಗ ಮಾಂಗ್ಟಿಕ ಮತ್ತು ಇಯರಿಂಗ್ಸಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಕಾಣ್ತದೆ. ಇವತ್ತು ಏನೋ ಮಂಡೇ ಮಂಡೇ ಮದುವೆ ಇರುವುದು, ಬೀಚ್ ರೋಡ್ನಲ್ಲಿ ಮದುವೆ ಇದೆ. ಸೊ ಹಾಗೆಲ್ಲ ರೆಡಿಯಾಗಿದ್ದೇವೆ. ನಾನು ಇವಾಗ ಮದುವೆ ಮನೆಯಲ್ಲಿದ್ದೇನೆ. ಮತ್ತೇನೆಂದರೆ ಬನ್ನಿ, ಇವತ್ತಿನ ಮದುವೆ ಫಂಕ್ಷನ್ ಹೇಗೆಲ್ಲ ಹೋಗ್ತದೆ, ಎಷ್ಟು ಗ್ರ್ಯಾಂಡಾಗಿ ಹೋಗ್ತದೆ, ಎಷ್ಟು ಎಂಜಾಯ್ ಮಾಡ್ತೇವೆ ಅಂತ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತೇನೆ. ಹಾಗೆ ಯಾರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಓಕೆ, ಬನ್ನಿ. ಮನೆಯಿಂದ ಇವಾಗ ಬಂದು ಸ್ವಲ್ಪ ಇಲ್ಲಿ ರೆಡಿ ಆದೆ. ಅಂದರೆ ಇದೆಲ್ಲ ಇಟ್ಕೊಂಡು ಬರಲಿಲ್ಲ, ಮಾಂಗ್ಟಿಕ ಮತ್ತು ಇಯರಿಂಗ್ಸ್ ಎಲ್ಲ ಇಟ್ಕೊಂಡು ಬಂದಿರಲಿಲ್ಲ. ಇಲ್ಲಿ ಒಂದು ಸ್ವಲ್ಪ ರೆಡಿ ಆದೆ. ಹೇರ್ ಸ್ಟೈಲ್ ಎಲ್ಲ ಮಾಡಿ, ಹೇರ್ ಸ್ಟೈಲ್ ಇಲ್ಲ, ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡಿದ್ದು. ಅದಕ್ಕೆ ಸ್ವಲ್ಪ ಇನ್ನು ಮಲ್ಲಿಗೆ ಹೂ ಇಟ್ಟಿದ್ದೇನೆ. ಇವಾಗ ಬಂದದಷ್ಟೇ ಮನೆಯಿಂದ. ರಿಲನ್ಗೆ ಮದ್ರಸೆ ಇದೆ ಅಲ್ಲ, ಹಾಗೆ ನನಗೆ ಲೀವ್ ಹಾಕಿಸ್ಲಿಕ್ಕೆ ಗೊತ್ತಿಲ್ಲ. ಅದಕ್ಕೆ ಇವತ್ತು ನಾಳೇನು ಲೀವ್ ಹಾಕಿಸ್ಬೇಕೇ, ಹೋಗ್ಲಿಕ್ಕೆ ಆಗೋದಿಲ್ಲ ಮನೆಗೆ. ಸೊ ಅದಕ್ಕೆ ನಿನ್ನೆ ನಾನು ಮನೆಗೆ ಬಂದಿದ್ದೆ. ಬೆಳಿಗ್ಗೆ ಮದ್ರಸಕ್ಕೆಲ್ಲ ಕಳಿಸಿ ಅವಳು ಬಂದ ಮೇಲೆ ರೆಡಿಯಾಗಿ ಬಂದದ್ದು. ಇವಾಗ ಆಲ್ಮೋಸ್ಟ್ ಒಂಬತ್ತು ಗಂಟೆ, ಬೇಗ ಬೇಗ ರೆಡಿಯಾಗಿ ಬಂದ್ವಿ ನಾವು. ಸೊ ಇಷ್ಟು. ಇನ್ನು ನೋಡುವ, ಹೋಗ್ತಾ ಹೋಗ್ತಾ ನಾನು ಬ್ಲಾಗ್ ಮಾಡ್ತೇನೆ. ಓಕೆ, ಒಮ್ಮೆ ಫುಲ್ ಔಟ್ಫಿಟ್ ನಾನು ನಿಮಗೆ ತೋರಿಸ್ತೇನೆ. ಸೊ ಹೇಗೆ ಕಾಣ್ತದೆ ಗೊತ್ತಿಲ್ಲ, ನೋಡಿ ಚೆಂದ ಕಾಣ್ತದ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ, ಸಿಂಪಲ್ ಸ್ಯಾರಿ ಅಂದರೆ ಸಿಂಪಲ್ ಸ್ಯಾರಿ. ಅದಕ್ಕೆ ನಾನು ಏನು ಬ್ಲ್ಯಾಕ್ ಕ್ರಾಪ್ ಟಾಪ್ ಹಾಕಿದ್ದೇನೆ. ತುಂಬ ಸಿಂಪಲ್ ಸ್ಯಾರಿ, ತುಂಬ ಸಿಂಪಲಾಗಿ ರೆಡಿ ಆಗಬೇಕಂತ ಇತ್ತು ನನಗೆ. ತುಂಬ ಸಿಂಪಲಾಗಿ ಕೂಡ ಮೇಕಪ್ ಮಾಡ್ಕೊಂಡಿದ್ದೇನೆ ಅಷ್ಟೇ. ರೆಡ್ ಲಿಪ್ಸ್ಟಿಕ್ ಹಾಕಿದ್ದೇನೆ. ನನಗೆ ರೆಡ್ ಲಿಪ್ಸ್ಟಿಕ್ಕೇ ತುಂಬ ಸೂಟ್ ಆಗೋದು, ನ್ಯೂಡ್ ಅಷ್ಟು ಸೂಟ್ ಆಗೋದಿಲ್ಲ. ಸೊ ರೆಡ್ ಲಿಪ್ಸ್ಟಿಕ್ಕೇ ಸೂಟ್ ಆಗೋದು. ಹೇಗೆ ರೆಡಿ ಆಗಿದ್ದೇನೆ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ, ಬನ್ನಿ ಇವತ್ತು ಫುಲ್ ಜಾಲಿ ಮಾಡುವ.
ಇದು ವೇನಾ ಹೈಲೈಟರ್?
ನುಸ್ರಾ ನನಗೆ ಏನೋ ಫೇಸಿಗೆ ಸ್ವಲ್ಪ ಹೈಲೈಟರ್ ಹಾಕ್ತೇನೆ ಅಂತ ಹೇಳ್ತಿದ್ದಾಳೆ. ಸ್ವಲ್ಪ ನೋಸಿಗೆ ಲಾಸ್ಟ್ ಮಿನಿಟ್ಸ್ ಟಚಪ್. ಹಾಗೆ ಹಾಕಲಿ ಅಂತ ನಾನು ಹೈಲೈಟ್ ಎಲ್ಲ ಮಾಡಿರಲಿಲ್ಲ, ಫೇಸ್ ನೋಸ್ ಎಲ್ಲ. ಸೊ ಮತ್ತು ಫೇಸಿಗೆ ತುಂಬ ಹಚ್ಚಿರಲಿಲ್ಲ ನಾನು, ತುಂಬ ಡಾರ್ಕ್ ಲಿಪ್ಸ್ಟಿಕ್ ಒಂದು ಹಾಕಿದ್ದೆ. ನನಗೆ ಸ್ವಲ್ಪ ಡಾರ್ಕ್ ಲಿಪ್ಸ್ಟಿಕ್, ರೆಡ್ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ. ಏನು ಫೇಸಿಗೆ ಹಾಕಿಲ್ಲ ಅದು ಕೂಡ ತುಂಬ ಬ್ರೈಟಾಗಿ ಕಾಣ್ತದೆ. ಮತ್ತು ನಾನು ತುಂಬ ನಂದು ಇವಾಗ ಸ್ಯಾರಿ ತುಂಬ ಸಿಂಪಲ್ ಮಾಡಿ ಏನು ಮಾಂಗ್ಟಿಕ್ಕೆಲ್ಲ ತುಂಬ ಗ್ರ್ಯಾಂಡಾಗಿ ಇಟ್ಟಿದ್ದೇನೆ. ಹಾಗೆ ನನ್ನ ಲುಕ್ ತುಂಬ ಚೆನ್ನಾಗಿ ಬಂದಿತ್ತು ಮಾಶಾ ಅಲ್ಲಾ. ಹಾಗೆ ನನ್ನ ಸಾರಿ ಕೂಡ ಹಾಗೆಯೇ ತುಂಬ ಲೈಟ್ ವೆಯ್ಟ್ ಆಗಿತ್ತು, ಅಷ್ಟು ಸೆಕೆ ಅನಿಸ್ತಾನೇ ಇರಲಿಲ್ಲ ನನಗೆ. ತುಂಬ ಲೈಟ್ ವೆಯ್ಟಾಗಿ ಕ್ಯಾರಿ ಮಾಡಲಿಕ್ಕೆ ತುಂಬ ಈಸಿ ಆಗ್ತಿತ್ತು. ಮಕ್ಕಳೆಲ್ಲ ಇರುವವರಿಗೆ ಈ ಸಾ ಇಂಥ ಸಾರಿ ಎಲ್ಲ ಉಟ್ಟರೆ ತುಂಬ ಈಸಿ ಆಗ್ತದೆ ಕ್ಯಾರಿ ಮಾಡಲಿಕ್ಕೆಲ್ಲ. ತುಂಬ ಚೆನ್ನಾಗಿತ್ತು, ಕಂಫರ್ಟೇಬಲ್ ಆಗಿತ್ತು ನನಗೆ ಈ ಸ್ಯಾರಿ. ಓವರಾಲ್ ಲುಕ್ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳ್ಬೋದು ನನಗೆ. ಓಕೆ, ರಿಲಾ ರಿಲಾ ಉಡಬೇಡಿ. ಇವಾಗ ಬಸ್ಸಲ್ಲಿ ಕೂತ್ಕೊಂಡಿದ್ದೇವೆ ನಾವು. ಸ್ವಲ್ಪ ಜನ ಬರಲಿಕ್ಕಿತ್ತು, ಹಾಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಟೆನ್ ತರ್ಟಿಗೇನೋ ಬಸ್ ಬಿಡೋದಂತ ಹೇಳಿದರು. ಸ್ವಲ್ಪ ಹತ್ತಿರನೇ ಅಲ್ವಾ, ಬೀಚ್ ರೋಡ್ಗೆ ನಮಗೆ ಹತ್ತಿರನೇ ಸ್ವಲ್ಪ. ಸೊ ಹಾಗೆ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ಎಲ್ಲರೂ ಬಂದರು, ಇವಾಗ ಹೊರಟಿದ್ದೇವೆ. ಆಲ್ಮೋಸ್ಟ್ ಎಲ್ಲ ಮ್ಯೂಸಿಕ್ ಎಲ್ಲ ಸ್ಟಾರ್ಟ್ ಆಗಿತ್ತು, ತುಂಬ ಖುಷಿ ಆಗ್ತಿತ್ತು. ಮತ್ತು ನಾನು ಇವಾಗ ಇಯರಿಂಗ್ಸ್ ತೆಗೆದಿಟ್ಟಿದ್ದೇನೆ, ಅಂದರೆ ತುಂಬ ಹೆವಿ ಇಯರಿಂಗ್ಸ್ ಅದು ಹಾಕ್ಕೊಂಡೇ ಇರಲಿಕ್ಕೆ ಮ್ಯಾನೇಜ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಮದುವೆ ಹಾಲ್ಗೆ ಹೋಗಿ ಅಲ್ಲಿ ಹಾಕ್ಕೊಳ್ಳುವ ಅಂತ ಹಾಗೆ ತೆಗೆದಿಟ್ಟಿದ್ದೇನೆ. ಹಾಗೆ ಸ್ವಲ್ಪ ಬೋರ್ ಬೋರಾಗಿ ಕಾಣ್ತಾ ಇದೆ. ಇಲ್ಲಿ ನೋಡಿ ಬಸ್ಸಲ್ಲಿ ಮ್ಯೂಸಿಕ್ ಎಲ್ಲ ಇಟ್ಟಿದ್ದಾರೆ. ನನಗೆ ಮ್ಯೂಸಿಕ್ ಹಾಕ್ಲಿಕ್ಕೆ ಗೊತ್ತಿಲ್ಲ, ಕಾಪಿ ರೈಟ್ ಬರ್ತದೆ. ಅದು ತುಂಬ ಖುಷಿಯಾಗಿತ್ತು, ತುಂಬ ಜಾಲಿಯಾಗಿತ್ತು ಜರ್ನಿ ಮಾತ್ರ. ಹಾಗೆ ಕಪಲ್ಸಿಗೆ ಕೂಡ, ಎರಡು ಕಪಲ್ಸಿಗೆ ಕೂಡ ನೀವು ಕೂಡ ವಿಶ್ ಮಾಡಿ, ಹಾಗೆ ಬ್ಲೆಸ್ ಮಾಡಿ. ತುಂಬ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರಲಿ ಅವರ ಜೀವನ ಪೂರ್ತಿ. ಜರ್ನಿ ಮಾತ್ರ ತುಂಬ ಫನ್ ಆಗಿತ್ತು, ನಕ್ಕು ನಕ್ಕು ಸುಸ್ತಾಗಿತ್ತು ನಮಗೆ, ಅಷ್ಟು ಫನ್ ಆಗಿತ್ತು ಮಾತ್ರ. ಹಾಗೆ ಏನೋ ಮದುವೆ ಹಾಲ್ಗೆ ರೀಚ್ ಆದ್ವಿ. ರೀಚ್ ಆಗಿ ಅಲ್ಲಿ ಸ್ವಲ್ಪ ಮೇಕಪ್ ಟಚಪ್ ಅದೆಲ್ಲ ಮಾಡಿಕೊಂಡು, ಹೆಣ್ಮಕ್ಳದ್ದು ಇರ್ತದಲ್ಲ ನೂರು ಫೋಟೋಸ್ ನೂರು ವೀಡಿಯೋಸ್ ಇದೆಲ್ಲ ಆಯಿತು. ಆಮೇಲೆ ಸ್ವಲ್ಪ ಸ್ಟೇಜ್ ಡೆಕೋರೇಷನ್, ಇದು ಬ್ರೈಡ್ ಕಡೆ ಸ್ಟೇಜ್ ಡೆಕೋರೇಷನ್ ಎಲ್ಲ ನೋ ತೋರಿಸ್ತಾ ಇದ್ದೇನೆ. ಗ್ರೂಮ್ಸ್ ಬೇರೆ ಕಡೆ ಇದ್ರಲ್ಲ, ಅವರದ್ದು ಸ್ಟೇಜ್ ಡೆಕೋರೇಷನ್ ನನಗೆ ತೆಗಿಲಿಕ್ಕೆ ಆಗಿರಲಿಲ್ಲ. ಮತ್ತು ಮಿಚ್ಚು ಮತ್ತು ನುಸ್ರ ನೋಡಿ, ನನ್ನ ಇಬ್ಬರು ಸಿಸ್ಟರ್ ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಿದ್ರು, ಅವರನ್ನು ತೋರಿಸ್ಲಿಕ್ಕೆ ಗೊತ್ತಿಲ್ಲ. ಆಮೇಲೆ ಇಲ್ಲಿ ರಿಲಾ ನೋಡಿ, ರಿಲಾನ ತುಂಬ ಚಂದ ರೆಡಿ ಮಾಡಿಟ್ಟಿದ್ದೆ. ಅವಳು ಆಟ ಆಡಿ ಆಟ ಆಡಿ ಸುಸ್ತು ಮಾಡ್ಕೊಂಡು ಇಡೀ ಸೆಕೆಯಲ್ಲಿ ಫುಲ್ಲು ಹೋಗಿತ್ತೆಲ್ಲ. ತುಂಬ ಚೆನ್ನಾಗಿ ಸ್ವಲ್ಪ ಮೇಕಪ್ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿ ಕಾಣ್ತಿದ್ಲು ಫಸ್ಟಿಗೆ ಬೆಳಿಗ್ಗೆ. ಇವಾಗ ನೋಡಿದರೆ ಫುಲ್ ಮೇಕಪ್ ಎಲ್ಲ ಹೋಗಿ ತುಂಬ ಕಪ್ಪಾಗಿ ಕಾಣ್ತಿದ್ದಾಳೆ. ಆಮೇಲೆ ಸ್ವಲ್ಪ ಹೊತ್ತು ನಾವಲ್ಲಿ ಬ್ರೈಡ್ ಇದ್ರಲ್ಲ, ಹಾಗೆ ಸ್ವಲ್ಪ ನೋಡ್ತಾ ಕೂತ್ಕೊಂಡಿದ್ವಿ. ಇಬ್ಬರದ್ದು ಫೋಟೋಸ್ ವೀಡಿಯೋಸ್ ಎಲ್ಲ ಹಾಕ್ತಿದ್ರು, ಮಾಡ್ತಿದ್ರು. ಆಮೇಲೆ ಏನೋ ಊಟಕ್ಕೆ ಹೋದ್ವಿ ನಾವು. ಊಟಕ್ಕಂತೂ ಭರ್ಜರಿಯಾಗಿತ್ತು. ಏನು ಮಂದಿ ಇತ್ತು, ಚಿಕನ್ ಮಂದಿ ಇತ್ತು, ಮತ್ತು ಟಿಕ್ಕಾ ಇತ್ತು, ಹಾಗೆ ವೆಜ್ ಇತ್ತು, ನಾನ್ ವೆಜ್ ಇದೆಲ್ಲ ಇತ್ತು. ತುಂಬ ಚೆನ್ನಾಗಾಗಿತ್ತು, ಫುಡ್ ಕೂಡ ಸಖತ್ತಾಗಿತ್ತು. ನಮಗಂತೂ ಹಸಿವಾಗಿತ್ತು, ಬೆಳಿಗ್ಗೆ ಬೆಳಿಗ್ಗೆ ಏನು ಕೂಡ ತಿಂದಿರಲಿಲ್ಲ, ನಾಷ್ಟ ಏನು ಮಾಡಿರಲಿಲ್ಲ. ಎಲ್ಲಿಗೆ ಹೋಗೋದಾದರೆ ನಾಷ್ಟ ನಾವು ಅಷ್ಟು ಮಾಡೋದಿಲ್ಲ, ಅಂದರೆ ತಿನ್ನಲಿಕ್ಕೆ ಆಗೋದಿಲ್ಲ, ಬೆಳಿಗ್ಗೆ ಬೇಗ ಬೇಗ ತಿನ್ನಲಿಕ್ಕೆ ಆಗೋದಿಲ್ಲ. ಸೊ ಫಸ್ಟಿಗೆ ಹೋಗಿ ನಾವು ಸ್ವಲ್ಪ ಹೊತ್ತು ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡು ಆಮೇಲೆ ಫಸ್ಟಿಗೆ ಹೋದದ್ದೇ ನಾವು ಊಟ ಮಾಡಲಿಕ್ಕೆ. ಗೈಸ್, ಇವಾಗ ಊಟ ಎಲ್ಲ ಮಾಡಿ ಆಯ್ತು. ಊಟ ಎಲ್ಲ ಮಾಡಿ ಮತ್ತೊಮ್ಮೆ ಟಚ್ ಅಪ್ ಮಾಡಿ ಇನ್ನು ಫೋಟೋಸ್ ಎಲ್ಲ ತೆಗಿಲಿಕ್ಕೆ ಹೋಗುದು ಬ್ರೈಡ್ನ. ಗಂಟೆ ಸರಿ ಇರಲಿ. ಸಮ ಆಯ್ತು, ಚಂದ ಉಂಟು.
ಆರ್ತನ್ನೆ.
ಅದು ಚೇತನ್ ಚೇತಿ ಉಳ್ಕ ಬೇಕು ಅವಡ ಅವಡ ಬಾತ್ರೂಮ್ ಚೇತ.
ಯಾಕಮ್ಮ?
ಮಾಜ್ ಮಾಜ್ ಓಡಣ್ಣ ಓಡಣ್ಣಲ್ಲ. ಹೇ ಗಾಯ್ಸ್, ಮದುವೆ ಮುಗೀತು, ಇನ್ನು ಹೋಗುದು ನಾವು. ಟೈಮು ಎರಡೂವರೆ ಆಯ್ತು, ಈಗ ಹಾಲ್ ಬಿಟ್ಟು ಕೊಡ್ಬೇಕಂತೆ. ಹಾಗೆ ನಾವು ಹೋಗುದು. ಬ್ರೈಡ್ ಮತ್ತು ಗ್ರೂಮ್ ಏನೋ ಮನೆಗೆ ಬರುವಕ್ಕಿಂತ ಮುಂಚೆ ನಾವು ಮದುವೆ ಮನೆಗೆ ರೀಚ್ ಆಗಬೇಕು. ಸ್ವಲ್ಪ ಅಲ್ಲಿಂದ ನಾವು ಬೇಗನೆ ಹೊರಟ್ವಿ. ಒಂದು ತ್ರೀ ಓ ಕ್ಲಾಕಿಗೆ ಹಾಲ್ ಬಿಟ್ಟು ಕೊಡಬೇಕಿತ್ತು. ನಾವು ಎರಡೂವರೆ ಎರಡು ಮುಕ್ಕಾಲಿಗೇನು ನಾವು ಬಸ್ಸಲ್ಲಿ ಬಂದದ್ದಲ್ಲ, ಸೊ ನಾವು ಬಸ್ಸಿಗೇನೆ ಮತ್ತೆ ಹೋಗ್ತಾ ಇದ್ದೇವೆ ಬೇಗ. ಬ್ರೈಡ್ ಮತ್ತು ಗ್ರೂಮ್ ಮತ್ತು ಸ್ವಲ್ಪ ನನ್ನ ಬಿಗ್ ಸಿಸ್ಟರೆಲ್ಲ ಅವರೊಟ್ಟಿಗೆ ಬರ್ತಾರೆ. ಹಾಗೆ ಅವ್ರು ಸ್ವಲ್ಪ ಲೇಟ್ ಆಗ್ತದೆ, ನಾವು ಸ್ವಲ್ಪ ಬೇಗ ಹೋಗಿ ಅಲ್ಲಿ ಸ್ವಲ್ಪ ಪ್ರಿಪ್ರೇಷನ್ ಮಾಡಬೇಕು ಬ್ರೈಡ್ ಬರುವಾಗ. ಸೊ ಹಾಗೆ ನಾವು ಬೇಗ ಹೋಗ್ತಾ ಇದ್ದೇವೆ. ಇವಾಗ ಬಸ್ಸಲ್ಲಿ ಕೂತ್ಕೊಂಡಿದ್ದೆ ನೋಡಿ, ನಾನು ಹಾಲ್ ತೋರಿಸಿದ್ದೆಲ್ಲ ಇದೇ ಹಾಲ್. ತುಂಬ ಚೆನ್ನಾಗಿರೋ ಹಾಲ್ ಮಾತ್ರ ಅದು, ತುಂಬ ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ನಾವು ಇವಾಗ ಹೊರಟಿದ್ದೇವೆ.
ಇವಾಗ ಮನೆಗೆ ಬಂದು ಆಮೇಲೆ ಬ್ರೈಡ್ ಮತ್ತು ಗ್ರೂಮ್ ಬಂದರು. ಆಮೇಲೆ ನಮ್ಮ ಇನ್ನೊಂದು ಕಸಿನ್ ಇದ್ದಾಳಲ್ಲ ಬ್ರೈಡ್, ಅವಳು ಅವಳ ಹಸ್ ಮನೆಗೆ ಅವ್ರು ಕರ್ಕೊಂಡು ಹೋಗಿದ್ದರು. ಆಮೇಲೆ ನಾವು ಅಲ್ಲಿಗೆ ಹೋಗಿ ನಾವು ಕರ್ಕೊಂಡು ಬರಬೇಕಿತ್ತು. ಇವಾಗ ನನ್ನ ಕಸಿನ್ ಬ್ರೈಡ್ ಇದ್ದಾಳಲ್ಲ, ಅವಳನ್ನು ಕರ್ಕೊಂಡು ಬರ್ತಾ ಇದ್ದೇವೆ. ಅಲ್ಲಿ ಫುಡ್ಡೆಲ್ಲ ಮಾಡಿಕೊಂಡು ಅಲ್ಲಿಂದ ಇವಾಗ ವಾಪಸ್ ಮನೆಗೆ ಕರ್ಕೊಂಡು ಬರ್ತಾ ಇದ್ದೇವೆ. ಸ್ವಲ್ಪ ಬೇಗನೆ ಬಂದ್ವಿ, ಅಂದರೆ ಮನೆಯಲ್ಲಿ ತಾಳ ಫಂಕ್ಷನ್ ಇತ್ತಲ್ಲ, ಅದಕ್ಕೆ ಪ್ರಿಪ್ರೇಷನ್ ಆಗಬೇಕಿತ್ತು. ಅದಕ್ಕೆ ಸ್ವಲ್ಪ ಬೇಗನೆ ಏನೋ ಅಲ್ಲಿಂದ ಹೊರಟು ಬಂದ್ವಿ. ಇನ್ನೊಂದು ತಾಳದ ಪ್ರಿಪ್ರೇಷನ್ ಏನೆಲ್ಲ ಆಗಿದೆ ಅಂತ ಬನ್ನಿ ನಿಮ್ಮೊಟ್ಟಿಗೆ ಕೂಡ ನಾನು ಶೇರ್ ಮಾಡ್ಕೊಳ್ತೇನೆ. ಎಸ್, ಇವಾಗ ತಾಳಕ್ಕೆಲ್ಲ ಪ್ರಿಪ್ರೇಷನ್ ಆಗ್ತಿದೆ. ಒಂದು ಕಡೆ ಏನೋ ನಾವು ಒಳಗಡೆ ಏನೆಲ್ಲ ಫ್ರೈ ಮಾಡಬೇಕು ಅದೆಲ್ಲ ಮಾಡ್ತಾಯಿದ್ದೇವೆ. ಇನ್ನೊಂದು ಕಡೆ ಟಿಕ್ಕ ಆಗಿರ್ಬೋದು ಮತ್ತು ಫುಲ್ಲು ಚಿಕನ್ ಹೀಗೆಲ್ಲ ಫ್ರೈ ಮಾಡ್ತಾ ಇದ್ದಾರೆ. ಮತ್ತು ಗೀ ರೈಸ್ ಅದು ಇದೆಲ್ಲ ಮಾಡ್ತಿದ್ದಾರೆ. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ ತಗೊಂಡದಷ್ಟೇ. ಇನ್ನೂ ಕೂಡ ತುಂಬ ವೆರೈಟಿ ಇತ್ತು. ನಾನು ಯಾವುದು ಕೂಡ ಫುಲ್ ಕ್ಯಾಪ್ಚರಿಂಗ್ ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ನನಗೆ ಕೂಡ ತುಂಬ ಕೆಲಸ ಇತ್ತು, ಕುತ್ಕೊಳ್ಳಿಕ್ಕೇ ಪುರ್ಸೊತ್ತಿರಲಿಲ್ಲ, ತುಂಬ ಕೆಲಸ ಇತ್ತು. ಸೊ ಆದರೂ ಕೂಡ ಬ್ಯುಸಿಯಲ್ಲಿ ಕೂಡ ನಿಮಗೆ ತೋರಿಸಲಿಕ್ಕೆ ಅಂತ ಸ್ವಲ್ಪ ಸ್ವಲ್ಪ ತೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ ತಗೊಂಡಿದ್ದೇನೆ ಅಷ್ಟೇ. ನೋಡಿ, ಇಲ್ಲಿ ನನ್ನ ಅಕ್ಕ ಟೊಮೆಟೊಯಿಂದ ಡೆಕೋರೇಷನ್ ಮಾಡ್ತಿದ್ದಾಳೆ. ಆದಷ್ಟು ಕ್ಲಿಪ್ ತಗೊಳ್ಳಿಕ್ಕೆ ಟ್ರೈ ಮಾಡಿದ್ದೇನೆ. ನೋಡಿ ನೋಡಿ ಎಂಜಾಯ್ ಮಾಡಿ. ಓಕೆ, ನೋಡಿ ಇದು ಏನು ಫಸ್ಟಿಗೆ ಬರುವಾಗ ತಿನ್ನಲಿಕ್ಕೆ ಕೊಡಲಿಕ್ಕೆ ಅಂತ ಇದೆಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೇವೆ. ಇದೆಲ್ಲ ನಾವು ಬಂದಾದಮೇಲೆ ತುಂಬ ಜನ ಎಲ್ಲ ಒಟ್ಟಿಗೆ ಸೇರಿ ಇದೆಲ್ಲ ಪ್ರಿಪ್ರೇಷನ್ ಮಾಡಿದ್ದೇವೆ. ನೋಡಿ ಎಷ್ಟು ತುಂಬ ವೆರೈಟಿ ಇತ್ತು. ಅಷ್ಟು ಫುಡ್ಡು ತುಂಬ ಚೆನ್ನಾಗಾಗಿತ್ತು. ಎಲ್ಲ ಫುಡ್ ಕೂಡ ಉಂಟಲ್ಲ, ತುಂಬ ಚೆನ್ನಾಗಾಗಿತ್ತು.